Hi my beautiful viewers, welcome back to my channel. ನೋಡಿ, ವರ್ಷದ ಮೊದಲನೇ ಮಳೆ ದಿನ ಫುಲ್ ಮೋಡ ಆಗಿತ್ತು. ಸಂಜೆ ನಾನು ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೆ, ಸೊ ಅದನ್ನ ಹ್ಯಾಂಡ್ ಮಾಡಿದೀನಿ. ಎಷ್ಟೊಂದು ಮಳೆ ಬಂತು ಅಂತಂದ್ರೆ ತುಂಬಾ ಮಳೆ ಬಂತು. ನನಗೆ ಮಾತ್ರ ಕ್ಲಿಪ್ಪಿಂಗ್ಸ್ ತಗೊಳಕ್ ಆಗ್ಲಿಲ್ಲ. ಸೊ ಫಸ್ಟ್ ತಗೊಂಡಿದ್ದು ಸ್ವಲ್ಪ ಹ್ಯಾಡ್ ಮಾಡಿದೀನಿ. ಅಂಡ್ ಡೈಲಿ ರುಟೀನ್ದು ಒಂದ್ ಸ್ವಲ್ಪ ವ್ಲಾಗ್ಸ್ ಹಾಕೋಣ ಅಂತ ಅನ್ಕೊಂಡು. ಸೊ ನೋಡಿ, ನಮ್ಮ ಅಜ್ಜಿ ಎಲ್ಲ ರೊಟ್ಟಿ ಹಾಕ್ತಾ ಇದ್ದಾರೆ ಒಲೆ ಕಚ್ಕೊಂಡು. ಒಲೆ ಮೇಲ್ಗಡೆ ಹಾಕಿರೋ ರೊಟ್ಟಿ ತುಂಬಾ ಅಂದ್ರೆ ತುಂಬಾ ರುಚಿ ಇರುತ್ತೆ. ಸೊ ನೋಡಿ, ತುಂಬಾ ಜನ ಇದ್ರು, ನಮ್ಮ ಅತ್ತೆ ನಮ್ಮ ಅಜ್ಜಿ ಎಲ್ರು ಬಂದಿದ್ರು. ಅಂಡ್ ತುಂಬಾ ದಿನ ಆಗಿತ್ತು ಏನು ಮಾಡಿರ್ಲಿಲ್ಲ. ಅಂಡ್ ಅವರು ಸ್ವಲ್ಪ ಊರಿಗೆಲ್ಲ ಹೊರಟಿದ್ರಲ್ವಾ, ಸೊ ಹಂಗಾಗಿ ಕೋಡ್ಬಳೆ ಮಾಡೋಣ ಅಂತ ಎಲ್ಲ ರೆಡಿ ಮಾಡಿ ಹಿಟ್ಟೆಲ್ಲ ಕಲ್ಸಿಟ್ಟು ಎಲ್ಲ ಮೆತ್ತಿ ನೀಟಾಗಿ ಇಟ್ಟಿದ್ದಾರೆ. ಸೊ ನೋಡಿ, ನಮ್ಮ ಅತ್ತೆ ನೀಟಾಗಿ ಆ ಕೋಡ್ಬಳೆಗೆ ಅಂತ ಎಲ್ಲ ರೋಲ್ ರೋಲ್ ಶೇಪ್ ಅಲ್ಲಿ ಮಾಡಿ ಇಡ್ತಾ ಇದ್ರು. ಅವ್ರನ್ನ ಸುಮ್ನೆ ಕ್ಲಿಪ್ಪಿಂಗ್ಸ್ ಹಾಕೋಣ ಅಂತ ಹಾಕೊಂಡಿದ್ದೆ. ನೋಡಿ, ನಮ್ಮ ಅಮ್ಮಂಗೆ ಸ್ವಲ್ಪ ಕೈ ಫ್ರಾಕ್ಚರ್ ಆಗಿದೆ ಹೇಳಿದ್ನಲ್ಲ, ಹಂಗಾಗಿ ಇವಾಗ ಪಾಪುಗೆಲ್ಲ ಸ್ವಲ್ಪ ನಾನೆಲ್ಲ ಸ್ನಾನ ಮಾಡಿಸ್ತಾ ಇದ್ದೀನಿ. ಇವತ್ತು ಕೋಡ್ಬಳೆನ ಜಾಸ್ತಿ ಮಾಡಿದ್ರು ನಮ್ಮ ಅಜ್ಜಿ, ಇನ್ನೊಬ್ರು ನಮ್ಮ ಅಜ್ಜಿ ತಂಗಿ ಬಂದಿದ್ರಲ್ವಾ, ಅವ್ರಿಗೂ ಕೊಟ್ ಕಳ್ಸೋಣ ಅನ್ಕೊಂಡು. ನೋಡಿ, ನೀಟಾಗಿ ಎಣ್ಣೆ ಎಲ್ಲ ಕಾಯ್ದಿತ್ತು. ಸೊ ಏನು ರೌಂಡ್ ಶೇಪ್ ಅಲ್ಲಿ ಕೋಡ್ಬಳೆ ಶೇಪ್ ಅಲ್ಲಿ ಮಾಡಿದ್ರು, ಅದನ್ನೆಲ್ಲ ಕರಿಯೋದಕ್ಕೆ ಅಂತ ಎಣ್ಣೆಗೆ ಹಾಕಿದ್ದಾರೆ. ಸೊ ನೋಡಿ, ತುಂಬಾ ಟೇಸ್ಟ್ ಇತ್ತು ಈ ಸಲ ಮಾಡಿದ್ದು. ಎಳ್ಳು ಎಲ್ಲಾನು ಹಾಕ್ಬಿಟ್ಟು ನೀಟಾಗಿ ಮಾಡಿದ್ರು. ಸ್ವಲ್ಪ ಅಂಗಡಿಲಿ ತಂದಿರ್ತೀವಲ್ವಾ, ಅವಾಗ ತಿಂದ ಟೇಸ್ಟ್ ಬರ್ತಲ್ಲ ಆ ತರದ್ದು. ಅಂಡ್ ಲೋಹಿತ್ ಅವ್ರು ತುಂಬಾ ದಿವಸದಿಂದ ಹೇಳ್ತಾ ಇದ್ರು ನಮ್ಗೆ ಸ್ವರ್ಣಾಮೃತ ಪಾರ್ಶ್ನ ಪುಷ್ಯ ನಕ್ಷತ್ರನ ಹಾಕಿಸ್ತಾರಲ್ವಾ, ಸೊ ಹಾಕ್ಸು ಹಾಕ್ಸು ಅಂತ. ಸೊ ನಾವು ಏಟ್ ಮಂತ್ಸ್ ತನಕ ಹಾಕ್ಸಿರ್ಲಿಲ್ಲ. ಸೊ ಈ ಮಂತ್ ಅವತ್ತು ಕಾಲ್ ಮಾಡಿದ್ರು, ಅವ್ರು ಬ್ಯಾಂಗ್ಳೂರ್ಗೆ ಹೋಗಿದ್ರು. ಸೊ ಆಟೋದಲ್ಲೇನೆ ಹೋಗಿ ನಮ್ಗೆ ನಿಯರ್ ಆಗುತ್ತೆ ಅಗ್ರೆ ಅಂತ ಅಲ್ಲೋಗಿ ಹಾಕಿಸ್ಕೊಂಡ್ ಬಂದ್ವಿ. ಸೊ ಪಾಪುಗೆ ಏನೇನ್ ನೈನ್ ಮಂತ್ಸ್ ಆಯ್ತಲ್ವಾ, ಸೊ ಅವನು ಇವಾಗೆಲ್ಲ ಕೆಳಗಡೆ ಬಿಟ್ರೆ ಸುಮ್ನೆ ಇರೋದೇ ಇಲ್ಲ, ಎಲ್ಲ ಎಳ್ದಾಗ್ತಾನೆ, ಆಟ ಆಡ್ತಾ ಇದ್ದಾನೆ. ಅಂಡ್ ಒಂದು ರಾಗಿ ಸರಿ ಸರ್ಲ ಖಾಲಿ ಆಗಿತ್ತು. ಸೊ ಅಮ್ಮ ನೋಡಿ ಒಂದಿನ ಒಂದ್ ಸ್ವಲ್ಪ ಹೊತ್ತು ರಾಗಿನ ವಾಶ್ ಮಾಡಿ ಇಟ್ಬಿಟ್ಟು ನೀಟಾಗಿ ಮೊಳಕೆ ಬರೋದಕ್ಕೆ ಕಟ್ಟಿಟ್ಟಿದ್ರು. ಒಂದೇ ಒಂದ್ ನೈಟ್ಗೆ ನೋಡಿ ಎಷ್ಟೊಂದು ಮೊಳಕೆ ಬಂದಿತ್ತು ಅಂದ್ರೆ ತುಂಬಾ ಮೊಳಕೆ ಬಂದಿತ್ತು, ಚೆನ್ನಾಗಿತ್ತು. ಲಾಸ್ಟ್ ಟೈಮ್ ಅಷ್ಟು ಬಂದಿಲ್ಲ, ಇದು ಹೊಸ ರಾಗಿ ಅಂತ ಏನೋ ಹೇಳ್ತಾ ಇದ್ರು, ಅದಕ್ಕೆ ಅನ್ಸುತ್ತೆ ತುಂಬಾ ಚೆನ್ನಾಗಿ ಮೊಳಕೆಗಳು ಬಂದಿತ್ತು. ನೋಡಿ, ವೈಟ್ಗೆಲ್ಲ ಕಾಣಿಸ್ತಾ ಇದೆಯಲ್ಲ. ಸೊ ಅವನ್ಗೆ ರಾಗಿ ಸರಿ ಮಾಡೋಣ ಅಂತ ಲಾಸ್ಟ್ ಟೈಮ್ ಅಲ್ಲಿ ನಾನು ರೆಸಿಪಿ ಹಾಕ್ತೀನಿ ಅಂತ ಹೇಳಿದ್ದೆ. ಸೊ ಹಂಗಾಗಿ ಸ್ವಲ್ಪ ಅದನ್ನ ಬಿಸಿಲಲ್ಲಿ ಎಳೆ ಬಿಸಿಲಿಗೆ ಇಟ್ಟು ಡ್ರೈ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡು, ಹಸಿ ತರ ಇದ್ರೆ ಸ್ವಲ್ಪ ಹೋಗುತ್ತೆ ಅಂತ ನೋಡಿ ಬಿಸಿಲಿಗಿಟ್ಟು ಒಣಗಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿತ್ತು. ಅಂಡ್ ಅಮ್ಮ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಉರಿತಾ ಇದ್ರು. ಅವನಿಗೆ ಒಂದೇ ಫುಲ್ಲು ಫುಡ್ ಎಲ್ಲ ಸಾಲ್ಟೇಜ್ ಆದಂಗ ಆಯ್ತು, ಸೆರ್ಲಾಕ್ ಕೂಡ ಖಾಲಿ ಆಗಿ ಬಂದಿತ್ತು. ಸೊ ನೋಡಿ, ಸ್ವಲ್ಪ ಸ್ವಲ್ಪನೇ ಹಾಕೊಂಡು ನೀಟಾಗಿ ಹುರಿತಾ ಇದ್ದಾರೆ. ಅಂಡ್ ಇದಕ್ಕೆ ತುಂಬಾ ಬೇರೆ ರೀತಿ ಎಲ್ಲಾನು ಧಾನ್ಯಗಳನ್ನ ಮಿಕ್ಸ್ ಮಾಡಿದ್ದೀವಿ. ಸೊ ನಾನು ಕೆಲವೊಂದು ಕ್ಲಿಪ್ಪಿಂಗ್ಸ್ ತಗೊಳಕ್ಕಾಗಲ್ಲ, ಹಂಗೇನೆ ಲಾಸ್ಟ್ ಅಲ್ಲಿ ಹೇಳ್ತೀನಿ. ಏನೋ ರಾಗಿ ಹುರಿದಾಗ ಸ್ವಲ್ಪ ಹಳ್ ತರ ಮೀನ್ಸ್ ವೈಟ್ ವೈಟ್ ಏನ್ ಕಾಣಿಸ್ತಿದೆ ನೋಡಿ, ಸ್ವಲ್ಪ ಸ್ವಲ್ಪ ಆ ತರ ಆ ರೀತಿ ಬಂದಿದ್ದು ಗೊತ್ತಾದ್ರೆ ಏನೋ ಚೆನ್ನಾಗಿ ಹುರಿದಿದೆ ರಾಗಿ ಅಂತ ಅಂತಂತೆ. ನೋಡಿ ಅಲ್ಲಲ್ಲಿ ವೈಟ್ ವೈಟ್ ಎಷ್ಟು ಚೆನ್ನಾಗಿ ಕಾಣಿಸ್ತದೆ. ನೆಕ್ಸ್ಟ್ ನಾನು ಇದಕ್ಕೇನೆ ಒಂದೆರಡು ಏಲಕ್ಕಿ, ಮೂರ್ ಲವಂಗ, ನಾಲ್ಕು ಮೆಣಸು, ಪತ್ರೆ ಸ್ವಲ್ಪ ಅಂಡ್ ಜೈಕಾಯಿನ ನಾನು ಕುಟ್ಟಿ ಹಾಕೊಂಡಿದ್ದೆ. ಜೈಕಾಯಿನೆಲ್ಲ ತೆಗೆದು ನೆಕ್ಸಿದ್ರೆ ಮಕ್ಳಿಗೆ ಶಕ್ತಿ ಗಟ್ಟಿ ಬರ್ತಾವ ಮೂಳೆ ಎಲ್ಲ ಅಂತಾರೆ ಅಂತ. ಬಟ್ ನನ್ಗೆ ಡೈಲಿ ರೂಟೀನ್ ಅಲ್ಲಿ ಅದೆಲ್ಲ ಮರ್ತೋಗುತ್ತೆ, ಇಷ್ಟ ದಿನ ಸ್ವಲ್ಪ ಮಾಡಿಲ್ಲ. ಸೊ ಹಂಗಾಗಿ ಇದಕ್ಕೆ ಆಡ್ ಮಾಡೋಣ ಅಂತ ಅನ್ಕೊಂಡು ಜೈಕಾಯಿನೂ ಸಹ ಎಲ್ಲ ಕುಟ್ಟಿ ಹಾಕಿದ್ದೀನಿ. ಸ್ವಲ್ಪ ಹೋಮ್ ಕಾಳನ್ನ ಹಾಕಿದ್ದೀನಿ, because digestion ಸಿಸ್ಟಮ್ಗೆಲ್ಲಾನು ಹೆಲ್ಪ್ ಆಗ್ಲಿ ಅನ್ಕೊಂಡು. ಸೊ ಇದನ್ನು ಸ್ವಲ್ಪ ನೀಟಾಗಿ ಹುರ್ಕೊಳ್ತೀನಿ. ನೋಡಿ ಜೈಕಾಯಿನ ಹಾಕೊಳ್ತಾ ಇದ್ದೆ, ಒಂದು ಅರ್ಧ ಏನೋ ಹಾಕಿದ್ದೆ ಒಂದ್ರಲ್ಲಿ ಫುಲ್ಲು ಕುಟ್ಟಿ ಪುಡಿ ಮಾಡಿ. ತುಂಬಾ ಅಂದ್ರೆ ತುಂಬಾ ಸ್ಮೆಲ್ ಕೂಡ ಚೆನ್ನಾಗಿರುತ್ತೆ. ಅಂಡ್ ಪಾಪು ಅವ್ರಿಗೂನು ಫುಡ್ ಒಂಥರ ಟೇಸ್ಟ್ ಅಂಡ್ ಡೈಜೆಷನ್ಗೆಲ್ಲ ಹೆಲ್ಪ್ ಆಗುತ್ತೆ ಅಂಡ್ ಶಕ್ತಿ ಎಲ್ಲ ಬರುತ್ತೆ ಅಂತ. ಸೊ ಬಾದಾಮಿನೂ ಆ್ಯಡ್ ಮಾಡ್ಕೊಳ್ಬೇಕು ಅಂತ ಇದ್ವಿ, ಬಟ್ ಕಫ ತರ ಎಲ್ಲ ಆದ್ರೆ ಅಂತ ಸ್ವಲ್ಪ ಇವಾಗ ಹಾಕಿಲ್ಲ, ಇನ್ನೊಂದ್ ಮಂತ್ ಆದ್ಮೇಲೆ ಹಾಕೊಳ್ತೀನಿ. ಸೊ ನೋಡಿ ಜೀರಿಗೆನೂ ಸ್ವಲ್ಪ ಹಾಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಅದೇ ರೀತಿ ರಾಗಿನೆಲ್ಲ ಹಾಕೊಂಡು ಹುರಿತಾ ಇದ್ರು ಅಮ್ಮ. ಆ ಈ ರೀತಿ ಮಾಡ್ಕೊಂಡು ಇಟ್ಕೊಂಡ್ರೆ ತುಂಬಾ ಚೆನ್ನಾಗಿ ಇರುತ್ತೆ. ಔಟ್ ಸೈಡ್ ಅಲ್ಲೂ ಸಹ ಬೇರೆ ತರ ಈ ಸೆರ್ಲಾಕ್ ಏನ್ ಸಿಗುತ್ತೆ ಆ ಬ್ರ್ಯಾಂಡ್ ಅಲ್ಲೇ ರಾಗಿ ವಿತ್ತಿರೋದನ್ನು ಸಿಗುತ್ತೆ. ಬಟ್ ಆ ರೀತಿ ತಂದ್ರೆ ಚೆನ್ನಾಗ್ ಅನ್ಸಲ್ಲ ಅನ್ಕೊಂಡು ಮಲ್ಲೆ ಮಾಡ್ಕೊಳ್ತಾ ಇದೀನಿ. ನೆಕ್ಸ್ಟ್ ಟೈಮ್ ನಾನು ಹೋಮ್ ಮೇಡ್ ಸೆರ್ಲಾಕ್ ಏನ್ ಮಾಡ್ಕೊಳ್ತೀವಿ ತಗೊಂಬಂದಿದ್ದೆ ಲಾಸ್ಟ್ ಟೂ ಟೈಮ್ಸ್, ಆ ತರದನ್ನ ನಾನೇ ಮನೇಲಿ ಮಾಡ್ಕೊಬೇಕು ಅಂತೀನಿ. ಅದನ್ನು ನೆಕ್ಸ್ಟ್ ರೆಸಿಪಿ ಹಾಕ್ತೀನಿ. ನೆಕ್ಸ್ಟ್ ನೋಡಿ ನಾನು ಏನು ತಗೊಂಡಿದ್ದೆ ಮಸಾಲೆ ಕೆಲವೊಂದು ಐಟಮ್ಸ್, ಒಂದು ಸ್ವಲ್ಪ ಕೋಲ್ಡ್ ಬಾಡಿ, ಸೊ ಹಂಗಾಗಿ ಈ ರೀತಿನೆಲ್ಲ ಹಾಕೊಂಡ್ರೆ ಸ್ವಲ್ಪ ಬ್ಯಾಲೆನ್ಸ್ ಆಗುತ್ತೆ. ಅಂಡ್ ಅವ್ನಿಗೆ ಈ ಸಲ ಶೀತ ಎಲ್ಲ ಆಗಿಲ್ಲ, ಲಾಸ್ಟ್ ಟೈಮ್ ಈ ತರದೆಲ್ಲ ಜಾಸ್ತಿ ಹಾಕಿರ್ಲಿಲ್ಲ. ಸೊ ನೋಡಿ ಅದನ್ನೆಲ್ಲ ನೀಟಾಗಿ ಹುರ್ಕೊಂಡು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅಮ್ಮ ಹುರ್ಕೊಳ್ತಾ ಇದ್ರು. ಅಂಡ್ ಕೆಳಗೆ ಅದು ಏನು ಬೆವತಂಗಾಗುತ್ತೆ ಸ್ವಲ್ಪ ನೀರ್ ತರಲ್ಲ ಅಂತ ಅನ್ಕೊಂಡು ಸ್ವಲ್ಪ ಪೇಪರ್ ಎಲ್ಲ ಹಾಕಿ ಹಾಕಿದ್ವಿ. ಅಮ್ಮ ಹೇಳಿದ್ರು ಏನಕ್ಕೆ ಹಾಕ್ತಾ ಇದ್ದೀರಾ ಅಂತ ಕೇಳಿದ್ದಕ್ಕೆ ಬೆವತಂಗಾಗುತ್ತೆ, ಬಿಸಿ ಇರುತ್ತಲ್ವಾ ಹಂಗಾಗಿ ಹಾಕೊಳ್ಬೇಕು ಅಂತ. ಸೊ ನೋಡಿ ಹಳ್ತರ ಎಲ್ಲ ಸಣ್ಣ ಸಣ್ಣ ವೈಟ್ ಬಂದಿದೆಯಲ್ಲ ಅದೆಲ್ಲ ರಾಗಿ ಚೆನ್ನಾಗಿ ಹುರ್ದಿರೋದು ಅಂತ. ಸೊ ಇದಕ್ಕೇನೆ ನಾವು ಅಕ್ಕಿ ಸ್ವಲ್ಪ ಅಂಡ್ ತೊಳೆದಿರೋದು ಅಕ್ಕಿ ಏನ್ ಮಿಲ್ ಮಾಡಿಸ್ತೀವಿ ನಾವು ಸೆಟ್ಟಿಗೆ ಅಂದ್ರೆ ರೊಟ್ಟಿ ಹಿಟ್ಟಿಗೆ ಆ ತರದನ್ನೇ ಸ್ವಲ್ಪ ಹಾಕೊಂಡಿದ್ವಿ. ಅಂಡ್ ನೆಕ್ಸ್ಟ್ ಸ್ವಲ್ಪ ಉದ್ದಿನ ಬೇಳೆ ಅಂಡ್ ಹೆಸರು ಬೇಳೆ ಅಂಡ್ ನೆಕ್ಸ್ಟ್ ಯಾವ್ದು ಅಂತ ಅಂತಂದ್ರೆ ಕಡಲೆ ಬೇಳೆ ಎಲ್ಲಾನು ಸಹ ನಾನು ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡ್ಕೊಂಡಿದ್ದೆ. ಈ ಸಲ ಅಂದ್ರೆ ಲಾಸ್ಟ್ ಟೈಮ್ಗಿಂತ ತುಂಬಾ ಚೆನ್ನಾಗಿ ಬಂದಿತ್ತು ರಾಗಿ ಸರಿ. ಸೊ ನೆಕ್ಸ್ಟ್ ನಾವು ರಾಗಿ ಸರಿನ ಯಾವ ರೀತಿ ತೊಯ್ಕೊಂಡು ಎಲ್ಲ ಮಾಡ್ಕೊಂಡಿದೀವಿ ಅನ್ನೋದನ್ನು ನಾನು ಹಾಕ್ತೀನಿ. ಈ ಸಲ ಅಂದ್ರೆ ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ನೆಕ್ಸ್ಟ್ ಟೈಮ್ ನಾನು ಅವನಿಗೆ ಫುಡ್ ಮಾಡುವಾಗ ಅದ್ರದ್ದು ಒಂದು ಕ್ಲಿಪ್ಪಿಂಗ್ಸ್ ತಗೊಂಡು ಹಾಕ್ತೀನಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು. ಈ ರಾಗಿ ಗಿಣ್ಣ ಅಂತ ಏನ್ ಹೇಳ್ತೀವಿ, ಕಿಲ್ಸ ಅಂತ ಒಬ್ಬೊಬ್ರು ಹೇಳ್ತಾರೆ ಬೇರೆ ಕಡೆ ಅವರು, ಆ ತರದನ್ನ ಇದ್ರಲ್ಲಿ ಒಂದ್ಸಲ ಮಾಡ್ಬೇಕು ಈ ಹಿಟ್ಟಲ್ಲಿ ಅಂತ ಅನ್ಕೊಂಡಿದೀವಿ. ನಮ್ಮ ಅಣ್ಣ ಎಲ್ಲ ಕೇಳ್ತಾ ಇದ್ದ ಅಂತ. ಸೊ ನೆಕ್ಸ್ಟ್ ನೋಡೋಣ, ಅದನ್ನ ಮಾಡಿದ್ರೆ ನಾನು ಹೆಂಗಿತ್ತು ಅಂತ ಅದ್ರದನ್ನು ರೆಸಿಪಿ ಹಾಕ್ತೀನಿ. ಸೊ ಇದನ್ನ ನೀಟಾಗಿ ಸೊ ಸ್ವಲ್ಪನೇ ಹಾಕೊಂಡು ಮಿಕ್ಸಿ ಮಾಡ್ಕೊಳ್ಳೋಣ ಅಂತ ಮಿಕ್ಸಿ ಮಾಡಿ ನೋಡಿ ಒಂದ್ಸಲ ಹಾಕಿ ಇಟ್ಟಿದೀವಿ. ಸೊ ನೆಕ್ಸ್ಟ್ ಅದನ್ನೆಲ್ಲ ಮಿಕ್ಸಿ ಮಾಡಿ ಇಟ್ಕೊಂಡಾಯ್ತು. ಒಂದು ಒಂದ್ ಬ್ರೇಷನ್ ಅಂತ ಹೇಳ್ತೀವಿ, ಅದಕ್ಕೆ ನೀಟಾಗಿ ಒಂದು ತೆಳುವಾಗಿರುವಂತಹ ವೇಲ್ ತಗೊಂಡು ಸೊ ಸ್ವಲ್ಪನೇ ಹಿಂಗ್ ಹಾಕೊಂಡು ಅಮ್ಮ ಕೈಯಲ್ಲಿ ನಾದ್ತಾ ಇದ್ ಮಾಡ್ತಾ ಇದ್ರು, because ತುಂಬಾ ಪೌಡರ್ ತರ ಇರೋದು ಎಲ್ಲ ಕೆಳಗೆ ನೀಟಾಗಿ ಹೋಗಿ ಸ್ಟೋರ್ ಆಗುತ್ತೆ. ಅಂಡ್ ಸ್ವಲ್ಪ ದಪ್ಪಗಿರೋದೇನಾದ್ರು ಉಳ್ಕೊಂಡ್ರೆ ಮೇಲ್ಗಡೆ ಉಳ್ಕೊಳ್ಳುತ್ತೆ ಅಂತ. ಅಂಡ್ ನೆಕ್ಸ್ಟ್ ಈ ತರ ಬರುತ್ತಲ್ವಾ ಎಕ್ಸ್ಟ್ರಾ, ಅದನ್ನ ತಗೊಂಡು ಸಹ ಮತ್ತೆ ಮಿಕ್ಸಿ ಹಾಕೊಂಡು ಒಂದೆರಡು ಟೈಮ್ ನಾನು ಮಿಕ್ಸಿ ಮಾಡ್ಕೊಂಡೆ, ಇನ್ನೂ ಸ್ವಲ್ಪ ಪೌಡರ್ ಸಿಕ್ತು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬಾ ಮಕ್ಕಳಿಗೆ ಆರೋಗ್ಯವಾಗಿ ಇರುತ್ತೆ ಎಲ್ಲಾ ತರದ ಐಟಮ್ಸ್ ಹಾಕೊಂಡ್ರೆ. ನಮ್ ಪಾಪುಗ್ ಸ್ವಲ್ಪ ಕೋಲ್ಡ್ ಜಾಸ್ತಿ ಆಗ್ತಾ ಇತ್ತು ಅವಾಗ ಅವಾಗ ಅಂತ ನಾವು ಈ ರೀತಿ ಮಸಾಲೆ ಐಟಮ್ಸ್ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕೊಂಡಿದ್ದು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಇತ್ತು. ನೆಕ್ಸ್ಟ್ ಟೈಮ್ ನಾನು ಬಾದಾಮಿ ಎಲ್ಲ ಆ್ಯಡ್ ಮಾಡ್ಕೊಳ್ತೀನಿ, ಒಂದು ಟೆನ್ ಮಂತ್ಸ್ ಆಗ್ಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಇವಾಗ ಅವನಿಗೆಲ್ಲ ಈ ಫುಡ್ ಚೆನ್ನಾಗಿ ಅಡ್ಜಸ್ಟ್ ಆಗಿದೆ. ಸೊ ಅವತ್ತೊಂದಿನ ಯಾಕೋ ಅವನಿಗೆ ಫುಡ್ ಎಲ್ಲ ಖಾಲಿ ಆಗಿತ್ತಲ್ವಾ, ಅಂಡ್ ಕರೆಂಟ್ ಕೂಡ ಇರ್ಲಿಲ್ಲ. ಇವಾಗ ಮಳೆ ಟೈಮ್ ಆಗಿರೋದ್ರಿಂದ ತುಂಬಾ ಅಂದ್ರೆ ತುಂಬಾ ಮಳೆ ಬಂದ್ಬಿಟ್ಟಿತ್ತು. ಆದ್ರೂ ನೆಕ್ಸ್ಟ್ ಡೇ ಮಾಡ್ಕೊಳ್ಬೇಕಾಗಿರೋದು ಹೆಂಗೋ ನೈಟ್ ಕರೆಂಟ್ ಕೊಟ್ಟು ಪಟ್ ಅಂತ ಅವನಿಗೆ ಫುಡ್ಗೆಲ್ಲ ಹಿಂಸೆ ಅಂತ ಅವತ್ತೇನೆ ಈ ರೀತಿ ತೈಕೊಂಡು ಬೇಗ ಮಾಡ್ಕೊಂಡ್ವಿ ಪೌಡರ್ನ. ರಾಗಿ ಸರಿ ಕೊಟ್ರೇನೆ ಒಂಥರ ಬೆಟರ್ ಅಂತ ಅಂತ ಇದ್ರು. ಅಂಡ್ ನಾನು ಹೋಮ್ ಮೇಡ್ ಸೆರ್ಲಾಕ್ನೆ ಮಾಡ್ಕೊಳ್ತೀನಿ. ನೆಕ್ಸ್ಟ್ ಒಂದ್ ಎರಡು ಪ್ಯಾಕೆಟ್ ಮಾತ್ರ ತಗೊಂಬಂದಿದ್ದೆ ಲಾಸ್ಟ್ ಟೈಮ್ಸ್ ಕೊಡ್ಸಿದ್ದು ಸಿಕ್ಸ್ ಮಂತ್ಸ್ ಅಲ್ಲಿ ಏಯ್ಟ್ ಮಂತ್ಸ್ ಅಲ್ಲಿ. ನೆಕ್ಸ್ಟ್ ಎಲ್ಲ ನಾನೇ ತಯಾರಿಸ್ಕೊಳ್ಳೋಣ ಅಂತ ಅನ್ಕೊಂಡಿದೀನಿ. ಅದಕ್ಕೆ ಸ್ವಲ್ಪ ಇನ್ನು ಕೆಲವೊಂದು ಧಾನ್ಯಗಳನ್ನೆಲ್ಲ ಆ್ಯಡ್ ಮಾಡ್ಕೊಳ್ತೀನಿ. ನೋಡಿ ಎಷ್ಟೊಂದು ಚೆನ್ನಾಗಿ ಬಂದಿತ್ತು ಅಂದ್ರೆ ಪೌಡರ್ ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ತೋರಿಸ್ತೀನಿ. ಪಾಪುಗೆ ಈ ಸತಿ ಜಾಸ್ತಿನೇ ಮಾಡಿಟ್ಕೊಳ್ಬೇಕು ಅಂತ, because last time ತುಂಬಾ ಜಾಸ್ತಿ ಮಾಡಿದ್ವಿ, ಬಟ್ ಬೇಗ ಖಾಲಿ ಆದಂಗೆ ಆಯ್ತು. ಒಂದ್ ಟೂ ಟೈಮ್ಸ್ ಅಥವಾ ಒಂದೊಂದ್ಸಲ ತ್ರೀ ಟೈಮ್ಸ್ ಆಗ್ಬಿಡುತ್ತೆ, ಒಂದ್ ಸ್ಪೂನೇ ಮಾಡಿದ್ರೆ ಜಾಸ್ತಿ. ಅಂಡ್ ಅವನ್ಗೆ ಇವಾಗ ಆಟ ಆಡ್ತಾನಲ್ವಾ, ಸೊ ಜಾಸ್ತಿ ಫುಡ್ ಬೇಕು. ಹಂಗಾಗಿ ಬ್ರೆಸ್ಟ್ ಮಿಲ್ಕ್ನು ಅವ್ನು ಚೆನ್ನಾಗಿ ಕುಡಿತಾನೆ. ನಾನು ಇನ್ನು ಮನೆದು ಇವಾಗ ಇತ್ತೀಚೆಗೆ ಹಾಲ್ನೆಲ್ಲ ಕುಡಿಸ್ತಾ ಇಲ್ಲ. ಅಂಡ್ ನಮ್ಮ ಅಪ್ಪಾಜಿ ಹಲಸಿನ ಹಣ್ಣು ತಗೊಂಬಂದಿದ್ರು. ಸೊ ನೋಡಿ ಕಟ್ ಮಾಡ್ತಾ ಇದ್ದಾರೆ. ನನ್ಗಂತೂ ತುಂಬಾ ಫೇವ್ರೇಟ್. ನಾನು ಪ್ರೆಗ್ನೆಂಟ್ ಟೈಮಲ್ಲಿ ಸಹ ತಿಂದಿದ್ದೆ, ಬಟ್ ಜಾಸ್ತಿ ಹೊಟ್ಟೆ ನೋವು ತರ ಎಲ್ಲ ಬರುತ್ತೆ ಒಬ್ಬೊಬ್ರಿಗೆ ಅಂತ ಅಷ್ಟು ತಿನ್ನಲ್ಲ. ಈ ಟೈಮ್ ಕೂಡ ನಾನು ತಿಂದ, ಇನ್ನೇನು ಆಲ್ಮೋಸ್ಟ್ ನೈನ್ ಮಂತ್ಸ್ ಹತ್ತಿತ್ರ ಆಯ್ತಲ್ವಾ ಅಂತ ಅನ್ಕೊಂಡು ಅಲ್ಲಿ ಪಕ್ಕದ ಮನೆ ಮಕ್ಳು ಎಲ್ರು ಆಟ ಆಡಕ್ ಬಂದಿದ್ರಲ್ಲ, ಅವ್ರಿಗೆಲ್ಲಾನು ಕೊಡ್ತಾ ಇದ್ವಿ. ತುಂಬಾ ಟೇಸ್ಟ್ ಇರುತ್ತೆ. ನಮ್ಮ ಮನೇಲಿ ಒಂದ್ ಎರಡ್ ಮೂರ್ ಗಿಡ ಇದೆ ನೋಡಿ. ಮಕ್ಳು ಎಲ್ಲ ಭುವನ ಪ್ರಿಯಾ ಅಂತ ಅನ್ನೋರು, ಲಿಪಿತಾ ಎಲ್ಲಾನು ಸಹ ಬಂದಿದ್ರು, ಅವ್ರಿಗೆಲ್ಲಾನು ಕೊಡ್ತಾ ಇದ್ದೆ.
ತಾಲಿಪಿತ.
ಲಿಪಿತಾ ಬೇಡ ಅಂತ ಇದ್ಲು, ಇರ್ಲಿ ತಗೋ ಅಂತ ಕೊಟ್ವಿ. ನೋಡಿ ನಮ್ಮ ಅಣ್ಣ ಎಲ್ಲ ನನ್ಗೇನೆ ಫಸ್ಟ್ ಇಂದ ಸ್ವಲ್ಪ ಚೆನ್ನಾಗಿ ಫುಲ್ ಟೇಸ್ಟ್ ಇತ್ತು. ನಮ್ಮ ಅಪ್ಪಾಜಿ ನೋಡಿ ನೀಟಾಗಿ ಕಟ್ ಮಾಡ್ಕೊಡ್ತಾ ಇದ್ದಾರೆ. ನಾನು ಕುತ್ಕೊಂಡು ತಿಂತಾ ಇದ್ದೀನಿ. ಎಣ್ಣೆನೆಲ್ಲ ಕೈಗೆ ಹಚ್ಕೊಂಡು ನೀಟಾಗಿ ಬಿಡಿಸ್ಕೊಂಡ್ರೆ ಅಂಟೆಲ್ಲ ಅಂಟಲ್ಲ ಅಂತ, ಅಥವಾ ನೀರನ್ನ ಮೊದ್ಲಿಗೆ ಕೈಗೆ ಹಚ್ಕೊಂಡು ಆಮೇಲೆ ಬಿಡಿಸ್ಕೊಳ್ಬೇಕಂತ. ನಂಗೂ ತುಂಬಾ ಫೇವ್ರೇಟ್ ಈ ಫ್ರೂಟ್ಸ್ ಎಲ್ಲ. ನೆಕ್ಸ್ಟ್ ಟೈಮ್ ತಂದಾಗ ಸ್ವಲ್ಪ ಸಕ್ಕರೆ ಅಂಡ್ ಕಾಯಿ ತುರಿ ಎಲ್ಲ ಹಾಕೊಂಡು ಒಂಥರ ಚೆನ್ನಾಗಿ ರಸಾಯನ ತರದೆಲ್ಲ ಮಾಡ್ಕೊಂಡು ತಿನ್ಬೇಕು. ನಮ್ಮನೆ ಕೊರಗುನು ಸ್ವಲ್ಪ ಹಾಕಿದ್ರು ತಿಂತಾ ಇತ್ತು. ಅಂಡ್ ಅವತ್ ನೈಟ್ ಲೋಹಿನು ಬಂದಿದ್ರು ಬ್ಯಾಂಗ್ಳೂರಿಂದ, ಪಾಪ ನೋಡಿ ಆಟ ಆಡಿಸ್ತಾ ಇದ್ದಾರೆ. ಹೋಪ್ ಎಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಹೊಸ ಕಂಟೆಂಟ್ ಜೊತೆ ಒಂದು ಹೊಸ ವ್ಲಾಗ್ ಅಲ್ಲಿ ಸಿಗ್ತೀನಿ. ಇನ್ಮೇಲೆ ಸ್ವಲ್ಪ ಡೈಲಿ ವ್ಲಾಗ್ಸ್ ಹಾಕ್ಬೇಕು ಅನ್ಕೊಂಡಿದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you.